Garuda Express, an international courier service.
ಪ್ರಕೃತಿ ನಮಗೆ ನೀಡಿರುವ ಒಂದು ಅತ್ಯದ್ಭುತ ವರ ಅಂದರೆ ಪ್ರಕೃತಿಯಲ್ಲಿ ಸಿಗುವ ಅನೇಕ ಅನೇಕ ಪದಾರ್ಥಗಳು, ಮುಖ್ಯವಾಗಿ ತರಕಾರಿ ಹಾಗೂ ಹಣ್ಣುಗಳು. ಹಣ್ಣುಗಳು ನಿಜವಾಗ್ಲೂ ಅಮೃತಕ್ಕೆ ಸಮಾನ ಅಂತ ಹೇಳ್ಬೋದು. ಅವುಗಳನ್ನು ಸೇವನೆ ಮಾಡೋದ್ರಿಂದ ದೇಹಕ್ಕೆ ಆರೋಗ್ಯ ನೀಡೋದಲ್ಲದೆ ಮನಸ್ಸಿಗೆ ಆನಂದವನ್ನು ಕೂಡ ನೀಡುತ್ತವೆ. ದಿನಕ್ಕೊಂದು ನೇರಳೆ ಹಣ್ಣು ತಿಂದರೆ ಏನಾಗುತ್ತೆ ಅಂತ ನಿಮ್ಗೆ ಗೊತ್ತಾ? ಏನೆಲ್ಲ ಆರೋಗ್ಯ ಸುಧಾರಣೆ ಆಗುತ್ತೆ ಅನ್ನೋದನ್ನ ಇಂದು ನಾವು ನೋಡೋಣ. ಸೀಸನಲ್ ಫ್ರೂಟ್ ನೇರಳೆ ಹಣ್ಣು. ಹೌದು, ಇದು ಈಗ ಮಾರುಕಟ್ಟೆಯಲ್ಲಿ ಹೇರಳವಾಗಿ ಬರ್ತಾ ಇದೆ. ಕೇವಲ ಈ ಕಾಲದಲ್ಲಿ ಮಾತ್ರವೇ ಇದು ದೊರೆಯುತ್ತದೆ. ಈಗೀಗ ಇವು ಮಾರುಕಟ್ಟೆಯಲ್ಲಿ ಒಂದು ನೇರಳೆ ಹಣ್ಣಿನಲ್ಲಿ ಅದೆಷ್ಟೋ ಔಷಧೀಯ ಗುಣಗಳಿವೆ. ಅದರಲ್ಲೂ ವಿಟಮಿನ್ ಸಿ ಇದರಲ್ಲಿ ಅಧಿಕವಾಗಿ ಲಭಿಸುತ್ತದೆ. ಇದರಿಂದ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಗಾಗುತ್ತದೆ. ಇನ್ನು ಮಳೆಗಾಲದಲ್ಲಿ ಬರುವ ಅನೇಕಾನೇಕ ರೋಗಗಳನ್ನ ತಡೆಯುವ ಶಕ್ತಿ ಈ ನೇರಳೆ ಹಣ್ಣಿಗಳಿಗೆ ಇದೆ ಅಂತ ಹೇಳ್ತಾರೆ ತಜ್ಞರು. ಇನ್ನು ಈ ನೇರಳೆ ಹಣ್ಣಿನಲ್ಲಿ ಕಬ್ಬಿಣಾಂಶ ಹೆಚ್ಚಾಗಿರುತ್ತದೆ. ದೇಹಕ್ಕೆ ಅಗತ್ಯವಿರುವಷ್ಟು ಹಿಮೋಗ್ಲೋಬಿನ್ ಲಭ್ಯ ಆಗಲು ಇದು ಬಹಳಷ್ಟು ಸಹಕಾರಿಯಾಗಿ ಕೆಲಸ ಮಾಡುತ್ತದೆ. ಅಷ್ಟೇ ಅಲ್ಲದೆ ರಕ್ತವನ್ನ ಶುದ್ಧ ಮಾಡುವಲ್ಲೂ ಕೂಡ ಇದು ಅತ್ಯಧಿಕ ಪ್ರಮುಖ ಪಾತ್ರವನ್ನ ಹೊಂದಿರುತ್ತವೆ. ಇವನ್ನ ತಿನ್ನೋದ್ರಿಂದ ಅಜೀರ್ಣ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ಆಹಾರ ಚೆನ್ನಾಗಿ ಜೀರ್ಣ ಆಗಿ ಚಯಾಪಚಯ ಕ್ರಿಯೆ ಉತ್ತಮಗೊಳ್ಳುತ್ತದೆ. ಇನ್ನು ಈ ನೇರಳೆ ಹಣ್ಣುಗಳು ಮಧುಮೇಹಿಗಳಿಗೆ ಅಂದ್ರೆ ಡಯಾಬೆಟಿಕ್ ಪೇಷಂಟ್ಗಳಿಗೆ ತುಂಬಾ ಉತ್ತಮ ಔಷಧಿ ಅಂತ ಹೇಳ್ತಾರೆ. ಇದನ್ನ ನಿತ್ಯ ಸೇವಿಸೋದ್ರಿಂದ ರಕ್ತದಲ್ಲಿನ ಸಕ್ಕರೆ ಅಂಶ ನಿಯಂತ್ರಣಕ್ಕೆ ಬರುತ್ತದೆ. ನಿತ್ಯ ದಾಹ ಆಗೋದು, ಪದೇ ಪದೇ ಮೂತ್ರಕ್ಕೆ ಹೋಗುವಂತ ಸಮಸ್ಯೆಗಳು ಈ ಹಣ್ಣುಗಳು ನಿಯಂತ್ರಿಸುತ್ತವೆ. ಇದು ಉತ್ತಮ ಆಂಟಿಬಯೋಟಿಕ್ ಆಗಿ ಕೂಡ ಕೆಲಸ ಮಾಡುತ್ತೆ. ಇನ್ನು ಪ್ರತಿನಿತ್ಯ ಈಗ ಸಿಗುವ ಈ ನೇರಳೆ ಹಣ್ಣು ಸೇವನೆ ಮಾಡೋದ್ರಿಂದ ಅಧಿಕ ರಕ್ತದ ಒತ್ತಡಕ್ಕೆ ಗುರಿಯಾಗದಂತೆ ನೋಡಿಕೊಳ್ಳುತ್ತದೆ. ರಕ್ತದ ಒತ್ತಡವನ್ನ ನಿಯಂತ್ರಣದಲ್ಲಿಡುತ್ತದೆ. ಹೃದಯದ ಕೆಲಸವನ್ನ ಸುಗಮವಾಗಿ ಆಗುವಂತೆ ಮಾಡುತ್ತದೆ. ಇಷ್ಟೆಲ್ಲ ಆರೋಗ್ಯದ ಬಗ್ಗೆ ಇರುವ ವಿಷಯಗಳಾದ್ರೆ ಇನ್ನು ಈ ನೇರಳೆ ಹಣ್ಣುಗಳ ಸೇವನೆಯಿಂದ ಸೌಂದರ್ಯ ಕೂಡ ಹೆಚ್ಚಿಸುವಲ್ಲಿ ಅತ್ಯಧಿಕ ಪಾತ್ರ ಇದು ಪೋಷಿಸುತ್ತದೆ. ಇದನ್ನ ನಿತ್ಯ ಸೇವಿಸೋದ್ರಿಂದ ಚರ್ಮದ ಮೇಲೆ ಸುಕ್ಕುಗಳಾಗಲ್ಲ, ವೃದ್ಧಾಪ್ಯದ ಛಾಯೆಗಳು ಕೂಡ ಬೇಗ ಬರಲ್ಲ. ಹೀಗೆ ಪ್ರತಿನಿತ್ಯ ನಾವು ಈ ಸೀಸನ್ ಅಲ್ಲಿ ಸಿಗುವಂತಹ ನೇರಳೆ ಹಣ್ಣನ್ನ ಸೇವಿಸಿ ನಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳೋಣ. ಆರೋಗ್ಯವೇ ಮಹಾಭಾಗ್ಯ ಅಂದಿದ್ದಾರೆ ಹಿರಿಯರು. ಹೀಗಾಗಿ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.